ಸ್ನೇಹಿತರೆ, Knowledge in kannada ಚಾನಲ್ಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬಾಂಗ್ಲಾದೇಶದ ವಾಯುನೆಲೆ ಇದೆಯಲ್ಲ, ಅಂದ್ರೆ coxibazar ಏರ್ ಬೇಸ್ ಇದೆಯಲ್ಲ, ಅದರ ಮೇಲೆ ದಾಳಿಯಾಗಿದೆ. ಈ coxibazar ವಾಯುನೆಲೆ ಮೇಲೆನೆ ಯಾಕೆ ದಾಳಿ ಮಾಡಿದ್ರು, ಇದರಿಂದ ಯಾರು ಇರಬಹುದು ಅಂತ ಕೆಲವೊಂದು ಸಂಗತಿಗಳನ್ನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಬಾಂಗ್ಲಾದೇಶದ ಕಾಕ್ಸ್ ಬಜಾರ್ನಲ್ಲಿರುವ ವಾಯುನೆಲೆಯಲ್ಲಿ ಸೋಮವಾರ ಸ್ಥಳೀಯ ಜನರಿಗೆ ಮತ್ತು ವಾಯುಪಡೆಯ ಸಿಬ್ಬಂದಿಗಳ ನಡುವೆ ನಡೆದ ಘರ್ಷಣೆಯಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾರೆ ಎಂದು ಮತ್ತು ಹಲವಾರು ಜನರು ಗಾಯಗೊಂಡಿದ್ದಾರೆ ಎಂದು ವಾಯುನೆಲೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಬಾಂಗ್ಲಾದೇಶದ Inter Service Public Relations military ಮಾಧ್ಯಮ ಹೇಳಿಕೆಯಲ್ಲಿ, ಇದನ್ನ ಶಾರ್ಟ್ ಆಗಿ I S P R ಅಂತ ಕರೀತಾರೆ, ದುಷ್ಕರ್ಮಿಗಳು ಕಾಕ್ಸ್ ಬಜಾರ್ನ ಸಮಿತಿಪಾರ ಬಳಿಯ ವಾಯುಪಡೆಯ ನೆಲೆಯ ಮೇಲೆ ದಾಳಿ ಮಾಡಲಾಗಿದೆ ಮತ್ತು ಬಾಂಗ್ಲಾದೇಶ ವಾಯುಪಡೆಯು ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಎಂದು I S P R ತಿಳಿಸಿದೆ. ಸಮಿತಿಪಾರ ಪ್ರದೇಶದಲ್ಲಿ ಒಬ್ಬ ಬೈಕ್ ಸವಾರನು ಅಗತ್ಯ ದಾಖಲಾತಿಗಳು ಇಲ್ಲದೆ ಏರ್ ಬೇಸ್ ಅನ್ನು ಕ್ರಾಸ್ ಮಾಡಲು ಪ್ರಯತ್ನಿಸಿದನು. ಇದನ್ನು ತಡೆದ ಏರ್ ಬೇಸ್ ಅಧಿಕಾರಿಗಳು ಬೈಕ್ ಸವಾರನನ್ನು ವಿಚಾರಣೆಗಾಗಿ ಏರ್ ಬೇಸ್ ಒಳಗಡೆ ಕರೆದೊಯ್ದರು. ಇದಾದ ಕೇವಲ ಕೆಲ ಸಮಯದಲ್ಲೇ ಇನ್ನೂರಕ್ಕಿಂತ ಹೆಚ್ಚು ಜನರು ಏರ್ ಬೇಸ್ ಮೇಲೆ ದಾಳಿ ಮಾಡಿದರು. ಇನ್ನೂರಕ್ಕಿಂತ ಹೆಚ್ಚು ಜನರು ಇದ್ದಕ್ಕಿದ್ದಂತೆ ಏಕೆ ಏರ್ ಬೇಸ್ ಮೇಲೆ ದಾಳಿ ಮಾಡಿದರು, ಇದರ ಹಿಂದೆಯ ಮರ್ಮವೇನು ಎಂದು ನಾವು ತಿಳಿಯಲು ಮೊದಲು ನಾವು coxibazar ಏರ್ ಬೇಸ್ನ ಭೌಗೋಳಿಕ ನೆಲೆಯನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಬಾಂಗ್ಲಾದೇಶದ coxibazar ವಾಯುನೆಲೆಯು mayanmmar ದೇಶದ ಪಶ್ಚಿಮ ಭಾಗವಾದ rakhinestate ಪಕ್ಕದಲ್ಲಿದೆ. ಈ rakhinestate ಅನ್ನೋದು Arakan Army state rebellion group ಇಂದ ಕ್ಯಾಪ್ಚರ್ ಮಾಡಲಾಗಿದೆ. ಅಂದ್ರೆ ಇದೊಂದು ಬುದ್ಧಿಸಂ ರೆಬೆಲಿಯನ್ ಗ್ರೂಪ್. ಈ Buddhism rebellion group rakhinestate ಅನ್ನು ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಲಾಗಿದೆ. ಇದರ ಪಕ್ಕದಲ್ಲೇ coxibazar ವಾಯುನೆಲೆ ಇದೆ. ಅಂದ್ರೆ ಇದು coxibazar ವಾಯುನೆಲೆ ಬಂದ್ಬಿಟ್ಟು ಬಾಂಗ್ಲಾದೇಶದ ವಾಯುನೆಲೆ. ಈ rakhinestate ಬಂದ್ಬಿಟ್ಟು ಮೊದಲು ಮಯನ್ಮಾರ್ನಲ್ಲಿತ್ತು. ಈ ಮಯನ್ಮಾರ್ನಿಂದ ಈಗ ಬುದ್ಧಿಸಂ ರೆಬಲ್ ರೆಬೆಲಿಯನ್ ಗ್ರೂಪ್ ಇದೆಯಲ್ಲ, ಆರ್ಕನ್ ಆರ್ಮಿ, ಇದು ಕ್ಯಾಪ್ಚರ್ ಮಾಡಿಕೊಂಡಿದೆ ಮಯನ್ಮಾರ್ನಿಂದ. ಈ rakhinestate ಪಕ್ಕದಲ್ಲಿರುವ coxibazar ವಾಯುನೆಲೆ ಅಂದ್ರೆ ಬಾಂಗ್ಲಾ ವಾಯುನೆಲೆ ಮೇಲೆ ನಡೆದಿರ್ತಕ್ಕಂಥ ಈ ದಾಳಿ ಏನಿದೆಯಲ್ಲ, ಇನ್ನೂರಕ್ಕಿಂತ ಹೆಚ್ಚು ಜನಕ್ಕೆ ದಾಳಿ ಮಾಡಿದಾರಲ್ಲ, ಇದರಿಂದ ಹಲವಾರು ಆ ವದಂತಿಗಳು ಅಥವಾ ಊಹಾಪೋಹಗಳು ನೆಲೆಗೊಂಡಿವೆ. ಇದು ದಾಳಿ ಯಾರು ಮಾಡಿರ್ಬೋದು, ಯಾಕಾಗಿ ಮಾಡಿರ್ಬೋದು ಅಂತ ಹಲವಾರು ಒಂದು ಅನುಮಾನಗಳು ಕೂಡ ಮೂಡಿವೆ. ಮೊದಲನೇದಾಗಿ ಈ ಇನ್ನೂರಕ್ಕಿಂತ ಹೆಚ್ಚು ಜನರ ದಾಳಿ ಇದೆಯಲ್ಲ ವಾಯುನೆಲೆಯ ಮೇಲೆ, ಅದು ದಾಳಿಯು ರೆಬಿಲಿಯನ್ ಗ್ರೂಪ್ ಇದೆಯಲ್ಲ, ಬುದ್ಧಿಸಂ ರೆಬಿಲಿಯನ್ ಗ್ರೂಪ್ ಆರ್ಕನ್ ಆರ್ಮಿಯಿಂದ ನಡೆದಿರಬಹುದು ಅಂತ ಒಂದು ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಇನ್ನು ಒಂದು ರೀಸನ್ಗಳು ಏನು ಕೇಳಿ ಬರ್ತಾ ಇದೆ ಅಂದ್ರೆ, ಬಾಂಗ್ಲಾದೇಶವು coxibazar ವಾಯುನೆಲೆ ಇದೆಯಲ್ಲ, ಅದನ್ನ ವಿಸ್ತರಣೆ ಮಾಡೋಕ್ಕೆ ಮುಂದಾಗಿತ್ತು. ಅದಕ್ಕೆ ಸ್ಥಳೀಯರು ಕೆಲವೊಬ್ರು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಆ ರೀಸನ್ ಇಂದ ಕೂಡ ಈ ಇದು ಏನು ವಾಯುನೆಲೆ ಏರ್ ಬೇಸ್ ಇದೆಯಲ್ಲ, ಅದ್ರ ಮೇಲೆ ದಾಳಿ ಆಗಿದೆ ಅಂತ ಕೆಲವೊಬ್ರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಬಾಂಗ್ಲಾದೇಶ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಇದು ಕೇವಲ ಸ್ಥಳೀಯರ ದಾಳಿ ಅಂತ ಹೇಳ್ತಾ ಇದೆ. ಯಾವುದೇ ರೆಬಿಲಿಯನ್ ಗ್ರೂಪ್, ಯಾವುದೇ ರೀತಿಯ ಮತ್ತೊಂದು ಏನು ಆಗಿಲ್ಲ ಅಂತ ಬಾಂಗ್ಲಾದೇಶ ಸರ್ಕಾರ ಹೇಳ್ತಾ ಇದೆ. ಈ ಏರ್ ಬೇಸ್ ನ ದಾಳಿಯು ಯಾಕೆ ಅತ್ಯಂತ ಪ್ರಮುಖವಾದ ಸುದ್ದಿಯಾಗಿದೆ ಅಂತಂದ್ರೆ, ಇದು ಪ್ರಮುಖವಾಗಿ ಬಾಂಗ್ಲಾದೇಶದ ಗಡಿ ಭಾಗದಲ್ಲಿದೆ. ಅದರಲ್ಲೂ rakhinestate ಇದೆಯಲ್ಲ, ಅಂದ್ರೆ mayanmmar ಏನು ರೆಬಿಲಿಯನ್ಸ್ ಕ್ಯಾಪ್ಚರ್ ಮಾಡ್ಕೊಂಡಿದಾರಲ್ಲ, ಆರ್ಕೆನ್ ರೆಬಿಲಿಯನ್ ಆರ್ಮಿಯನ್ನು ಕ್ಯಾಪ್ಚರ್ ಮಾಡ್ಕೊಂಡಿದಾರಲ್ಲ, ಆ ಪ್ರದೇಶವಾದ rakhinestate ಪಕ್ಕದಲ್ಲಿದೆ. ಸೊ ಅದಕ್ಕಾಗಿ ಈ mayanmmar ಏನಿದು ರೆಬಿಲಿಯನ್ ಆರ್ಮಿ ಇದೆಯಲ್ಲ, ಅರ್ಕನ್ ಆರ್ಮಿ, ಈ ಆರ್ಮಿ ಏನಾದ್ರೂ ಏರ್ ಬೇಸ್ ಮೇಲೆ ದಾಳಿ ಮಾಡಿಸಿರ್ಬೋದಾ, ಈ ಈ ಏರ್ ಬೇಸ್ ಅನ್ನು ವಶಪಡಿಸಿಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ಬೋದಾ ಅಂತ ಒಂದು ಆ ಒಂದು ಅನುಮಾನಗಳೆಲ್ಲ ಮೂಡಿದೆ. ಸೊ ಇದು ಮಿತ್ರರೇ, ಬಾಂಗ್ಲಾದೇಶದ coxibazar ವಾಯುನೆಲೆಯ ಮೇಲೆ ನಡೆದಿರ್ತಕ್ಕಂಥ ದಾಳಿಯ ಒಂದಷ್ಟು ವಿಚಾರಗಳು. ಇದೇ ತರ ಹಲವಾರು ವಿಷಯಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.